ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಬರ್ತಕ್ಕಂತಹ ಎಂಟುನೂರ ತೊಂಬತ್ತ್ಮೂರನೇ ಬಸವ ಜಯಂತಿಯ ನಿಮಿತ್ತವಾಗಿ ಅಣ್ಣ ಬಸವಣ್ಣನವರ ಒಂದೆರಡು ವಚನಗಳನ್ನು ನಮ್ಮ ಭಾರತೀಯರು ಎಲ್ಲರೂ ಅರಿತುಕೊಂಡು ಎಲ್ಲರೂ ಕೂಡಿ ಬಾಳುವ ಸಲುವಾಗಿ ಒಂದೆರಡು ವಚನಗಳ ಚಿಂತನೆ ಮಾಡೋಣ. ಜಾತಿ ಹಿಡಿದು ಸೂತಕವನ್ನು ಅರಸುವೆ, ಜ್ಯೋತಿ ಹಿಡಿದು ಕತ್ತಲೆಯನ್ನು ಅರಸುವೆ. ಇದೇಕೋ ಮರುಳ ಮಾನವ, ಜಾತಿಯಲ್ಲಿ ಅಧಿಕನೆಂಬೇನು. ವಿಪ್ರರು ಶತಕೋಟಿಗಳಿದ್ದಲ್ಲಿ ಫಲವೇನು? ಭಕ್ತ ಶಿರೋಮಣಿ ಎಂಬುದು ವಚನ. ನಮ್ಮ ಕೂಡಲ ಸಂಗನ ಶರಣರ ಪಾದ ಪರುಷ ನಂಬು, ಕೆಡಬೇಡ ಮಾನವ, ಕೆಡಬೇಡ ಮಾನವ. ಈ ವಚನವನ್ನು ಸ್ವಲ್ಪ ನಾವು ಆತ್ಮ ಅವಲೋಕನ ಮಾಡಿಕೊಂಡಾಗ, ಬರೀ ಭಾರತ ದೇಶ ಅಷ್ಟೇ ಅಲ್ಲ, ವಿಶ್ವದ ಮಾನವರೆಲ್ಲರೂ ನ್ಯಾಯ, ನೀತಿ, ಒಂದು ಒಳ್ಳೆ ವಿಚಾರ, ಆಚಾರ, ನುಡಿ, ನಡೆ ಎಲ್ಲವನ್ನು ಒಂದಾಗಿಸಿಕೊಂಡು ಆತ್ಮಸಾಕ್ಷಿಯಿಂದ ಬದುಕುವುದನ್ನು ಕಲಿಸಿದಾರಲ್ಲ ನಮ್ಮ ಮಹಾತ್ಮ ಬಸವಣ್ಣನವರು. ವಿಶ್ವದ ಮೊಟ್ಟ ಮೊದಲನೇ Anubhava mantapa ಸ್ಥಾಪನೆ ಮಾಡಿರ್ತಕ್ಕಂತಹ ಹನ್ನೆರಡನೇ ಶತಮಾನದ ಪ್ರಧಾನಮಂತ್ರಿ ಮಹಾತ್ಮ ಬಸವಣ್ಣನವರ ಈ ವಚನ ಇವತ್ತಿನ ರಾಜಕಾರಣಿಗಳಾದವರು ಅರ್ಥ ಮಾಡಿಕೊಳ್ಳಬೇಕು. ಕೆಲವು ಒಂಬತ್ತು ಹತ್ತು ವರ್ಷಗಳಿಂದ ನಾವು ಕಾಣ್ತಾ ಇದ್ದೀವಿ, ದೇವರು, ಧರ್ಮ, ಜಾತಿ, ಭೇದ ಭಾವ, ಮೇಲು ಕೀಳು, ಹೀಗೆ ಅನೇಕ ತರಹದ ವಿಷಬೀಜವನ್ನು ಬಿತ್ತಿ ಜನರ ಮನದಲ್ಲಿ ಒಂದು ಕ್ರೂರಿತನವನ್ನು ಹುಟ್ಟಿಸುವ ಕಾರ್ಯ ನಿರಂತರವಾಗಿ ಮಾಡ್ತಾ ಇವೆ ಒಂದು ವರ್ಗ. ಇದು ಎಂದೆಂದಿಗೂ ನಮ್ಮ ದೇಶದ ಜನ ನೆಮ್ಮದಿಯಿಂದ ಬದುಕಲು ಬರುವ ಸಾಧ್ಯತೆ ಇಲ್ಲ. ಆದ್ದರಿಂದ ಇಂದಿನ ಹಿಂದೂ ನಿಜಾಮರ ಆಳ್ವಿಕೆ ಆಗಲಿ, ರಾಜರ ಆಡಳಿತಗಳು ಇದ್ದು ಆವಾಗ ಏನೆಲ್ಲ ಆಗಿರ್ಬೋದು. ಆದರೆ ಇವಾಗ ಪ್ರಜಾಪ್ರಭುತ್ವ ಇದೆ. ನಾವು ಎಲ್ಲ ವರ್ಗದವರಿಗೂ ಸಮಾಧಾನಕರ ನೆಮ್ಮದಿಯ ಬದುಕನ್ನು ರೂಪಿಸಿಕೊಳ್ಳಲು ನಮಗೆ ಸಂವಿಧಾನ ಕೊಟ್ಟಿದ್ದಾರೆ. ವಿಶ್ವ ಸಂವಿಧಾನ ಕೊಟ್ಟವರು ಮಹಾತ್ಮ ಬಸವಣ್ಣನವರು. ಭಾರತದ ಸಂವಿಧಾನದ ಮುಖ್ಯಸ್ಥರು Bharat Ratna doctor B R Ambedkar ಅವರು. ಯಾರೇ ತಪ್ಪು ಮಾಡಿದರೂ ಕೂಡ ಅವರು ಅವರಷ್ಟೇ ಶಿಕ್ಷೆ ಭೋಗಿಸಬೇಕು. ಆದರೆ ತಪ್ಪು ಮಾಡಿದರನ್ನ ಜೊತೆ ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ದೇಶ ದ್ವೇಷಗಳನ್ನು ಹುಟ್ಟಿಸ್ತಕ್ಕಂಥ ಒಂದು ವರ್ಗ ಇದೆಯಲ್ಲ, ಇದು ದೇಶಕ್ಕೆ ಬಹಳ, ದೇಶದ ಜನರಿಗೆ ನೆಮ್ಮದಿಯ ಬದುಕನ್ನು ಬದುಕು ಕೊಡಲು ಸಾಧ್ಯವಿಲ್ಲ. ಆ ಕಾರಣಕ್ಕಾಗಿ ರಾಜಕಾರಣಿಗಳೆಂದರೆ ಎಲ್ಲ ವರ್ಗದವರನ್ನು ಒಂದು ಥರ ನೋಡಿಕೊಳ್ಳುವುದು. ಬಸವಣ್ಣನವರು ಹೇಳಿದ್ದಾರಲ್ಲ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ನಮ್ಮ ಕೂಡಲ ಸಂಗನ ಶರಣರೇ ಕುಲಜರು ಎಂದು. ಆ ಕಾರಣಕ್ಕಾಗಿ ಇವತ್ತಿನ ಭಾರತ ದೇಶದ ಪಾರ್ಲಿಮೆಂಟ್ ಆಗಲಿ, ರಾಜ್ಯಗಳ ವಿಧಾನಸಭೆಗಳಾಗಲಿ, ಆ ಎಲ್ಲ ರಾಜ್ಯಸಭೆ, ವಿಧಾನಸಭೆ, ಪಾರ್ಲಿಮೆಂಟ್ಗಳಲ್ಲಿ ಮಹಾತ್ಮ ಬಸವಣ್ಣನವರ ಅನುಭವ ಮಂಟಪದ ವಚನಗಳ ಚಿಂತನೆ ಅಲ್ಲಿ ವರ್ಷದಲ್ಲಿ ಆರು ತಿಂಗಳಿಗೆ ಒಂದು ಸಲ ಆದರೂ ಕೂಡ ಅಲ್ಲಿ ಚರ್ಚೆಗಳಾಗಲಿ ಎಂದು ನಮ್ಮ ಎಂಟುನೂರ ತೊಂಬತ್ತ್ಮೂರನೇ ಬರ್ತಕ್ಕಂಥ ಬಸವ ಜಯಂತಿಯ ನಿಮಿತ್ತವಾಗಿ ಈ ವಚನ ಇವತ್ತಿನ ದಿವಸ ಆತ್ಮ ಅವಲೋಕನ ಮಾಡಿಕೊಂಡರೆ ಸರ್ವರಿಗೂ ಕಲ್ಯಾಣವಾಗಲಿದೆ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ವರ್ಗದವರು ತಮ್ಮ ತಮ್ಮ ದೇಹಗಳೇ ದೇವಾಲಯವೆಂದು ಅಪ್ಪಿಕೊಂಡು ಒಪ್ಪಿಕೊಂಡು ಪ್ರತಿಯೊಂದು ಗ್ರಾಮಗಳಲ್ಲಿ ಅನುಭವ ಮಂಟಪಗಳನ್ನು ಸ್ಥಾಪನೆ ಮಾಡಿಕೊಳ್ಳಿರಿ. ಅಲ್ಲಿ ವಚನಗಳ ಚಿಂತನೆ ಮಾಡಿರಿ, ಪ್ರಾರ್ಥನೆ ಮಾಡಿರಿ. ಹೀಗೆ ಎಲ್ಲ ವರ್ಗದವರನ್ನು ಸೇರಿಸಿ ಕೆಟ್ಟ ಗುಣಗಳು, ಕೆಟ್ಟ ವಿಚಾರ ಆಚಾರಗಳು ಇರತಕ್ಕಂಥವರು ಅಲ್ಲಿ ಪರಿವರ್ತನೆ ಆಗಲು ಸಾಧ್ಯವಿದೆ ಎಂದು ಹೇಳುವುದರ ಮೂಲಕ ಬಸವಣ್ಣನವರು ಕೊಟ್ಟಿರ್ತಕ್ಕಂಥ ಇಷ್ಟಲಿಂಗ, ಇಡೀ ಬ್ರಹ್ಮಾಂಡವೇ ಒಂದು ದೇವಾಲಯ, ಅಂತಹ ಬ್ರಹ್ಮಾಂಡದ ಕುರುಹನ್ನು ಕೊಟ್ಟಿದ್ದಾರಲ್ಲ. ಆದ್ದರಿಂದ ತನ್ನ ಆಶ್ರಯ ರತಿ ಸುಖವ, ತಾನು ಉಂಬುವ ಊಟವ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ ಎನ್ನುವ ವಚನದಂತೆ ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ ಎಂದು ಈ ಗಟ್ಟಿತನ ಇಟ್ಟುಕೊಂಡು ಬದುಕಿದರೆ ಭಾರತ ದೇಶದಲ್ಲಿ ಎಲ್ಲರೂ ನೆಮ್ಮದಿಯಿಂದ ಬದುಕಲು ಬರುತ್ತದೆ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ನಲವತ್ತೈದು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಯಾರ್ಯಾರು ಮಾಡುತ್ತೀರಿ ಅವರೆಲ್ಲರಿಗೂ ಕಲ್ಯಾಣವಾಗಲಿದೆ, ಒಳ್ಳೆಯದಾಗಲಿದೆ ಎಂದು ಹೇಳುವುದರ ಮೂಲಕ ಇಡೀ ಭಾರತೀಯರೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣುಗಳು.